ಧಾರವಾಡದ ಶ್ರೀನಗರದ ಕಿಶನರಾವ್ ಎಂ ಕುಲಕರ್ಣಿ ಅವರ ಮನೆಯಲ್ಲಿ ದಿನಾಂಕ ಇಪ್ಪತ್ತೆರಡು ರಂದು ಸಂಜೆ ಕನ್ನಡ ಚಿತ್ರರಂಗದ ಮಹಾನ್ ಮೇರು ನಟ, ಪ್ರತಿಭಾವಂತ ಸ್ಫುರದ್ರೂಪಿ ಕಲಾವಿದ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟು ಹಬ್ಬವನ್ನು ಆಚರಿಸಲಾಯಿತು. ಚಲನಚಿತ್ರ ನಟ ನಿರ್ದೇಶಕ ಅರವಿಂದ ಮುಳಗುಂದ ಅವರು ಸಾಹಸ ಸಿಂಹ ಅಭಿನವ ಭಾರ್ಗವ ವಿಷ್ಣುವರ್ಧನ್ ಅವರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿ, ತಮ್ಮ ಹಾಗೂ ವಿಷ್ಣು ದಾದಾ ಅವರ ನಂಟಿನ ಬಗ್ಗೆ ಭಾವುಕರಾಗಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಟ ನಿರ್ಮಾಪಕ ಡಾಕ್ಟರ್ ಕಲ್ಮೇಶ್ ಹಾವೇರಿಪೇಟ್ ಅವರು ಡಾಕ್ಟರ್ ವಿಷ್ಣು ಅವರ ಚಿತ್ರಗಳನ್ನು ನೋಡಿ ತಾವು ಬೆಳೆದೆವು, ಅವರಿಗೆ ಹೊಂದುವಂತ ಕಥೆಗಳನ್ನು ಚಿತ್ರಗಳನ್ನು ನಿರ್ಮಿಸುವುದಾಗಿ ಹೇಳಿ ಶುಭಾಶಯ ಕೋರಿದರು. ಕಾರ್ಯವನ್ನು ಆಯೋಜಿಸಿದ ಕಿಶನರಾವ್ ಕುಲಕರ್ಣಿಯವರು ವಿಷ್ಣು ಸರ್ ಅವರ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕು ಎಂದು ಹೇಳಿ, ಎಷ್ಟೋ ಜನ ಎಲೆಮರೆಯ ಕಾಯಿಯಂತಿರುವ ಕಲಾವಿದರಿಗೆ ಉತ್ತೇಜನ ನೀಡುವುದಕ್ಕೆ ಒಂದು ಕಲಾ ಸಾಂಸ್ಕೃತಿಕ ಸಂಸ್ಥೆಯನ್ನು ಅತಿ ಶೀಘ್ರವಾಗಿ ತಮ್ಮ ಅಧ್ಯಕ್ಷತೆಯಲ್ಲಿ ಸ್ಥಾಪಿಸುವುದಾಗಿ ತಿಳಿಸಿ, ಇನ್ನೂ ಅನೇಕ ವಿವಿಧ ಕಾರ್ಯಗಳನ್ನು ಮಾಡುವುದಾಗಿ ಕಿಶನರಾವ್ ಎಂ ಕುಲಕರ್ಣಿಯವರು ತಿಳಿಸಿದರು.
ವಿಶ್ ಮಾಡ್ತಾರೆ ವರ್ಧನ್ ಅಂತ ಹೇಳಿ ಸಿನಿಮಾದಲ್ಲಿ ಜೈ ಪ್ರಶಸ್ತಿ. ಆಗಿದ್ದಕ್ಕೆ ನನ್ನನ್ನೇ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ಕಲ್ಮೇಶ್ ಹಾವೇರಿ ಕಾರ್ಯಾಧ್ಯಕ್ಷರಾಗಿ
ಕಲಾವಿದರಾದ ಆನಂದ ಜೋಶಿ, ಪ್ರತಿಭಾವಂತ ಸಾಹಿತಿ ಮಧು ಜೋಶಿ,
ಉಪಾಧ್ಯಕ್ಷರುಗಳಾಗಿ ನಿತ್ಯಾನಂದ್ ಎಸ್.
ವೇದಿಕೆಗೆ ಬಂದಿದ್ದೀರಿ.
ಸಂಭಾಷಣೆಕಾರ ರಘು ತುಮಕೂರು ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು ಸ್ಮರಿಸಿಕೊಂಡರು.
ತಮಗೆ ನಮ್ಮೆಲ್ಲರ ಸಿನಿಮಾ ತಂಡದ ಪರವಾಗಿ ನಿಮಗೆಲ್ಲ ಹೃತ್ಪೂರ್ವಕ ಸ್ವಾಗತವನ್ನು.
ಎನ್ಎಸ್ ಪಾಟೀಲ ಅವರು ಡಾಕ್ಟರ್ ವಿಷ್ಣು ದಾದಾ ಅವರ ಹಾಡುಗಳನ್ನು ಸೊಗಸಾಗಿ ಹಾಡಿ ರಂಜಿಸಿದರು.
ತುಂಬ ಖುಷಿ ಅನಿಸುತ್ತೆ.
ದೀಪಕ್ ಮಸ್ಕಿ ವಂದಿಸಿದರು.
ಇವತ್ತು ಕಿಶನ್ ರಾವ್ ಅವರು
ಕಾರ್ಯಕ್ರಮದಲ್ಲಿ ಎನ್ಆರ್ ಗೊಣಗೇರಿ, ರವಿ ಭಟ್, ಹುಲಗೊಪ್ಪ, ಅಮರಗೋಳ, ಸುಜಾತ ಭಟ್, ರಾಧಾ ಕೆ ಕುಲಕರ್ಣಿ, ಕೀರ್ತಿ ಅರವಿಂದ ಮತ್ತು ಸಿದ್ಧಿ ವಿನಾಯಕ ಮಹಿಳಾ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.
ಸಡನ್ಲಿ ನಿನ್ನೆ ಫೋನ್ ಮಾಡಿ, ಸರ್ ನಾನು ಏನೋ ಮಾಡ್ತಾ ಇದ್ದೀನಿ, ಇರಬೇಕು ಅಂದ್ರೆ, ನಾನು ಹೇಳಿದೆ, ನಾ ಯಾವತ್ತೂ ನಿಮ್ಮ ಜೊತೆಗೆ ಇರ್ತೀನಿ, ಸಪ್ರೇಟ್ ನಾವು ಇರಂಗಿಲ್ಲ ಅಂತ ಹೇಳಿದೆ. ನಮ್ಮಲ್ಲೇ ಒಂದು ಬಳಗ ಇದೆ. ಆ.